ಪಶ್ಚಿಮ ಬಂಗಾಳ ಕಿರಿಯ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ದೇಶಾದ್ಯಂತ ಸುದ್ದಿಯಾಗ್ತಾ ಇದೆ. ದೇಶದ ಉದ್ದಗಲಕ್ಕೂ ಅದರ ಬಗ್ಗೆ ಸಾಕಷ್ಟು ಚರ್ಚೆ, ಪ್ರತಿಭಟನೆ ನಡೀತಿದೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆದ್ರೆ ಅದೇ ಹೊತ್ತಲ್ಲಿ ಉತ್ತರಾಖಂಡದಲ್ಲಿ ನಡೆದ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದ ಬಗ್ಗೆ ಚರ್ಚೆನೇ ಇಲ್ಲ. ಯಾಕೆ? ಸಂತ್ರಸ್ತೆಯ ಧರ್ಮದ ಕಾರಣಕ್ಕ? ಆಕೆ ಇದ್ದ ಉದ್ಯೋಗ, ಆಕೆಯ ಸ್ಥಾನಮಾನದ ಕಾರಣಕ್ಕ? ಅದು ಬಿಜೆಪಿ ಆಡಳಿತದಲ್ಲಿರುವ ರಾಜ್ಯ ಅನ್ನೋ ಕಾರಣಕ್ಕ? ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗಗಳ ಮಹಿಳೆಯರ ಮೇಲಿನ ದೌರ್ಜನ್ಯದ ವಿರುದ್ಧ ಆಕ್ರೋಶ ಯಾಕಿಲ್ಲ? ಕೋಲ್ಕತ್ತಾದಲ್ಲಿ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಘಟನೆ ನಡೆದಿರೋದರ ನಡುವೆನೇ ಉತ್ತರಾಖಂಡ್ನಲ್ಲಿನ ನರ್ಸ್ ಒಬ್ಬಳ ಅತ್ಯಾಚಾರ ಮತ್ತು ಕೊಲೆ ಘಟನೆ ಸದ್ದಾಗದಂತಿದೆ. ಆ ಸುದ್ದಿ ಯಾವುದೇ ಮಾಧ್ಯಮಗಳಿಗೆ ಅಂತಹ ದೊಡ್ಡ ಸುದ್ದಿಯಾಗಿ ಕಂಡಿಲ್ಲ. ಯಾಕೆ ಹೀಗಾಗತ್ತೆ? ಅಲ್ಲಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾಗಿರೋದು 33 ವರ್ಷದ ಮಹಿಳೆ. ವೃತ್ತಿಯಲ್ಲಿ ನರ್ಸ್ ಆಗಿದ್ದ ಆಕೆ ಗದಗ್ಪುರದ ಇಸ್ಲಾಂ ನಗರ ನಿವಾಸಿಯಾಗಿದ್ದು, ನೈನಿತಾಲ್ನ ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು. ಆಕೆ ತನ್ನ 11 ವರ್ಷದ ಮಗಳೊಂದಿಗೆ ಬಿಲಾಸ್ಪುರ್ ಕಾಲೋನಿಯಲ್ಲಿ ವಾಸ ಮಾಡ್ತಾ ಇದ್ರು. ಸಂತ್ರಸ್ತೆಯ ಸಹೋದರಿ ಜುಲೈ 31ರಂದು ಆಕೆ ಕಾಣೆಯಾಗಿರುವ ಬಗ್ಗೆ ರುದ್ರಪುರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾರೆ. ಪೊಲೀಸರು ಪ್ರಕರಣದ ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ. ಒಂದು ವಾರದ ನಂತರ ಉತ್ತರ ಪ್ರದೇಶದ ರಿಬ್ದೀಬಾ ಪ್ರದೇಶದ ಖಾಲಿ ಜಾಗದಲ್ಲಿ ಆಕೆಯ ಶವ ಪತ್ತೆಯಾಗತ್ತೆ. ಆರೋಪಿ ನರ್ಸ್ ಮೇಲೆ ಅತ್ಯಾಚಾರ ಎಸಗಿ ಕೊಂದು ದರೋಡೆ ಮಾಡಿದ್ದ. ರಾಜಸ್ಥಾನದ ಜೋಧ್ಪುರದಲ್ಲಿ ಬಂಧಿತನಾದ ಆರೋಪಿ ಧರ್ಮೇಂದ್ರ ಉತ್ತರ ಪ್ರದೇಶದ ಬರೇಲಿಯ ಕಾರ್ಮಿಕ. ವರದಿಗಳ ಪ್ರಕಾರ ಆರೋಪಿ ಧರ್ಮೇಂದ್ರ ನರ್ಸ್ ಮೇಲೆ ಅತ್ಯಾಚಾರ ಎಸಗಿ ನಂತರ ಆಕೆಯ ಕತ್ತಿಸುಕಿ ಕೊಂದಿದ್ದ. ನಂತರ ಆಕೆಯ ಆಭರಣಗಳನ್ನ ದೋಚಿ ಪರಾರಿಯಾಗಿದ್ದ. ರುದ್ರಪುರದ ಇಂದ್ರ ಚೌಕ್ನಿಂದ ಟೆಂಪೋದಲ್ಲಿ ಪ್ರಯಾಣಿಸ್ತಾ ಇದ್ದ ಸಂತ್ರಸ್ತೆ ಕೊನೆಯದಾಗಿ ಕಾಣಿಸಿದ್ದ ಸ್ಥಳವನ್ನ ತೋರಿಸುವ ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನ ಪೊಲೀಸರು ಶೋಧಿಸಿದಾಗ ಆರೋಪಿ ಅದೇ ಸ್ಥಳದಲ್ಲಿ ಸುಳಿದಾಡಿದ್ದು ಕಂಡಿತ್ತು. ಮೃತಳ ಕಳುವಾಗಿದ್ದ ಮೊಬೈಲ್ ಫೋನ್ ಲೊಕೇಶನ್ ಪತ್ತೆಯಾದಾಗ ಆರೋಪಿ ಧರ್ಮೇಂದ್ರ ಸಿಕ್ಬಿದ್ದಿದ್ದ. ಇದಿಷ್ಟು ಪ್ರಕರಣ. ಅಲ್ಲಿಯೂ ಅತ್ಯಾಚಾರಕ್ಕೊಳಗಾಗಿ ಸಾವಿಗೀಡಾದವರು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರೇ. ಆದ್ರೆ ಮಾಧ್ಯಮಗಳಿಗೆ ಅದೊಂದು ದೊಡ್ಡ ಸುದ್ದಿಯಾಗಿ ಕಂಡಿಲ್ಲ. ಆಕೆಯ ಧರ್ಮ, ಆಕೆ ವೈದ್ಯ ಅಲ್ದಿರೋದು ಇಂತಹ ಕಡೆಗಣನೆಗೆ ಕಾರಣನಾ? ಆಕೆ ಬಿಜೆಪಿ ಸರ್ಕಾರವಿರುವ ಉತ್ತರಾಖಂಡದವಳಾಗಿರೋದ್ರಿಂದ ರಾಜಕೀಯವಾಗಿ ಆ ಸುದ್ದಿಗೆ ಯಾವುದೇ ಮಹತ್ವ ಇಲ್ಲ ಅನ್ನೋ ಕಾರಣಕ್ಕ? ಬಿಜೆಪಿಯೇತರ ಸರ್ಕಾರವಿರುವ ಬಂಗಾಳದಲ್ಲಿ ನಡೆದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ರಾಷ್ಟ್ರೀಯ ಸುದ್ದಿಯಾಗತ್ತೆ. ಅದೇ ವೈದ್ಯಕೀಯ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಿದ್ದ ಮತ್ತೋರ್ವ ಅಮಾಯಕ ಮಹಿಳೆ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾದ್ರೆ ಅದೊಂದು ಸುದ್ದಿ ಅಂತಾನೆ ಅನ್ನಿಸ್ದೆ ಮರೆಗೆ ಸರಿದು ಹೋಗತ್ತೆ. ಬಲಿಪಶುಗಳು ಅಲ್ಪಸಂಖ್ಯಾತರಾದ್ರೆ, ದಲಿತ ಹಿಂದುಳಿದವರಾದ್ರೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಿಲ್ಲ ಅಂತ ಮಾಧ್ಯಮಗಳೇ ಒಂದು ಅಲಿಖಿತ ನಿಯಮವನ್ನ ಹಾಕೊಂಡಿವೆಯಾ? ಬಲಿಪಶು ಬಿಜೆಪಿ ಸರ್ಕಾರವಿರುವ ರಾಜ್ಯಕ್ಕೆ ಸೇರಿದ್ದಲ್ಲಿ ಅದೊಂದು ದೊಡ್ಡ ಘಟನೆಯಾಗದೆ ಮರೆಮಾಚುವ ವಿಚಾರ ಆಗತ್ತಾ? ವಿರೋಧ ಪಕ್ಷಗಳ ಸರ್ಕಾರವಿರುವ ರಾಜ್ಯದಲ್ಲಿನ ಘಟನೆಯಾದ್ರೆ ಅದರಿಂದ ರಾಜಕೀಯವಾಗಿ ಬಿಜೆಪಿ ಲಾಭ ಪಡೆಯೋಕೆ ಮಾಧ್ಯಮಗಳು ನೆರವಿಗೆ ನಿಂತು ಬಿಡತ್ತಾ? ಕಡೆಗೂ ಕೋಲ್ಕತ್ತಾದಲ್ಲಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾದವರಾಗ್ಲಿ, ಉತ್ತರಾಖಂಡದಲ್ಲಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾದವರಾಗ್ಲಿ, ಅವರಿಗೆ ನ್ಯಾಯ ಸಿಗೋದಾಗ್ಲಿ, ಅವರ ಕುಟುಂಬದವರ ನೋವಾಗ್ಲಿ ಈ ರಾಜಕೀಯಕ್ಕೆ, ಈ ಮಾಧ್ಯಮಗಳಿಗೆ ಹಾಗೂ ಈ ಸೋಷಿಯಲ್ ಮೀಡಿಯಾ ವಾರಿಯರ್ಗಳ ಹೊಲಸು ಮನಸ್ಥಿತಿಗೆ ಮುಖ್ಯ ಆಗೋದೇ ಇಲ್ಲ. ಇಲ್ಲಿ ಮುಖ್ಯ ಆಗೋದು ಯಾವ ರಾಜ್ಯದಲ್ಲಿ ಯಾವುದರಿಂದ ಎಷ್ಟು ಲಾಭ ಬರಬಹುದು ಅನ್ನೋ ಕೊಳಕು ರಾಜಕೀಯ ದಾಹದ ಲೆಕ್ಕಾಚಾರ ಮಾತ್ರ. ಎಂತಹ ಹೀನ ಸನ್ನಿವೇಶ ಅಲ್ವಾ ಇದು?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.